Three, two, one.
Jai Hind ದೋಸ್ತೋ, ನಾನು ಪ್ರಕಾಶ್ ಆಡಿ, ನೀವು ನೋಡ್ತಿದ್ದೀರಾ Connect with Nations. ಸ್ನೇಹಿತರೆ, ಇವತ್ತು ಒಂದು ಗಂಭೀರ ವಿಚಾರದ ಬಗ್ಗೆ ನಾನು ಮಾತನಾಡಲಿಕ್ಕಿದ್ದೀನಿ. ವಾಕ್ ಸ್ವಾತಂತ್ರ್ಯದ ಹೆಸರಿನಲ್ಲಿ ಹಲವಾರು ಜನ ಬಾಯಿಗೆ ಬಂದಂತೆ ಒದರ್ತಿದ್ದಾರೆ. ಬಿಕಾರಿ ಸ್ಥಾನಗಳಿಗೆ, ಪಾಕಿಸ್ತಾನಗಳಿಗೆ ಜೈಕಾರ ಹಾಕ್ತಿದ್ದಾರೆ. ಈ ಪಾಕಿಸ್ತಾನಕ್ಕೆ ಜೈಕಾರ ಹಾಕೋ ಜನ ಒಂದು ಬಾರಿ ಆದ್ರೂ ಪಾಕಿಸ್ತಾನದ ಪರಿಸ್ಥಿತಿಯನ್ನ, ಪಾಕಿಸ್ತಾನದ ಸ್ಥಿತಿಯನ್ನ ಗಮನಿಸಿದ್ದೀರಾ? ಅಥವಾ ಒಂದು ಬಾರಿ ಆದ್ರೂ ಅದರ ಬಗ್ಗೆ ತಿಳಿದುಕೊಂಡಿದ್ದೀರಾ? ನನಗ್ ಒಂದ್ ಅರ್ಥ ಆಗ್ತಾ ಇಲ್ಲ. ಮೂಲಭೂತ ಸೌಕರ್ಯಗಳಿರುವಂತಹ ಈ ಭಾರತ ದೇಶವನ್ನ ಬಿಟ್ಟು ದೇಶ ದೇಶಗಳಿಗೆ ಹೋಗಿ ಭಿಕ್ಷೆಯನ್ನ ಬೇಡ್ತಿರುವಂತಹ ಈ ಭಿಕಾರಿ ಸ್ಥಾನಕ್ಕೆ ಜೈಕಾರ ಹಾಕೋದ್ಯಾಕೆ? ಅವರನ್ನ ಬೆಂಬಲಿಸೋದ್ಯಾಕೆ? ಯಾರಾದ್ರೂ ಪಾಕಿಸ್ತಾನಕ್ಕೆ ಜೈಕಾರ ಹಾಕ್ತಿದ್ದಾರೆ ಅಂದ್ರೆ ಅಲ್ಲೇನೋ ಚೆನ್ನಾಗಿದೆ ಅಂತ ಅರ್ಥನಾ? ಅಥವಾ ಅಲ್ಲಿನ ಮೂಲಭೂತ ಸೌಕರ್ಯಗಳು ಚೆನ್ನಾಗಿವೆಯಾ? ಅಥವಾ ಆ ದೇಶದಲ್ಲಿ ಶ್ರೀಮಂತಿಕೆ ತುಂಬಿ ತುಳುಕ್ತಾ ಇದೆಯಾ? ಆ ದೇಶದಲ್ಲಿ ಶಾಂತಿ ಶಾಂತಿ ಏನಾದ್ರೂ ಇದೆಯಾ? ಅಥವಾ ಭದ್ರತೆ ಏನಾದ್ರೂ ಇದೆಯಾ? ನಾನು ನಿಮ್ಮನ್ನ ಕೇಳ್ತೀನಿ, ನಾನು ಇದುವರೆಗೂ ಹೇಳಿರೋದ್ರಲ್ಲಿ ಒಂದನ್ನಾದ್ರೂ ನೀವು ಪಾಕಿಸ್ತಾನದಲ್ಲಿ ಗಮನಿಸಿದ್ದೀರಾ? ಮೊದಲನೇದಾಗಿ ಆ ದೇಶ ಹುಟ್ಟಿದ್ದೇ ಧರ್ಮದ ಆಧಾರದ ಮೇಲೆ. ಇಂತಹದ್ರಲ್ಲಿ ಆ ದೇಶದಲ್ಲಿ ಅಥವಾ ಪಾಕಿಸ್ತಾನದಲ್ಲಿ ಶಾಂತಿಯನ್ನ ಕಾಣುವುದು ಅತಿ ವಿರಳ, ಅತಿ ವಿರಳ. ಯಾಕಂದ್ರೆ ಅಲ್ಲಿ ಪ್ರತಿದಿನ ಬಾಂಬ್ ದಾಳಿಗಳು ನಡೀತಿರ್ತವೆ. ಯಾಕೆ ಈ ಬಾಂಬ್ ದಾಳಿಗಳು ನಡೀತಿರ್ತವೆ ಅಂದ್ರೆ ಅವರಲ್ಲೇ ಇರ್ತಕ್ಕಂಥ ಪಂಥ ಜಾತಿಗಳ ಸಲುವಾಗಿ, ಅವರ ಧರ್ಮದಲ್ಲಿರ್ತಕ್ಕಂಥ ಪಂಥ ಜಾತಿಗಳ ಸಲುವಾಗಿ ಈ ಸ್ಫೋಟಗಳು ನಡೀತಾ ಇರ್ತವೆ. ಹೌದು, ನೀವು ಕೇಳಿದ್ದು ಸರಿಯಾಗಿಯೇ ಇದೆ. ಬಹಳಷ್ಟು ಜನ ಹೇಳ್ಬೋದು ಕೇವಲ ಸನಾತನ ಹಿಂದೂ ಧರ್ಮದಲ್ಲಿ ಮಾತ್ರ ಜಾತಿ ವ್ಯವಸ್ಥೆ ಇದೆ ಅಂತ. ಆದ್ರೆ ಸ್ನೇಹಿತರೆ, ಗಮನ ಗಮನದಲ್ಲಿಟ್ಕೊಳ್ಳಿ, ಈ ಪ್ರಪಂಚದಲ್ಲಿ ಎಷ್ಟು ಧರ್ಮಗಳಿವೆಯೋ ಅಷ್ಟು ಧರ್ಮಗಳಲ್ಲೂ ಸಹಿತ ಜಾತಿ ವ್ಯವಸ್ಥೆ ಇದೆ. ನಾವು ಅದನ್ನ ಜಾತಿ ವ್ಯವಸ್ಥೆ ಅಂತ ಕರಿತೀವಿ. ಇನ್ನು ಹಲವರು ಅದನ್ನ ಕ್ಲಾಸಸ್ಗಳಾಗಿ ವಿಂಗಡಿಸ್ತಾರೆ, ಅಥವಾ ಕ್ಲಾಸ್ಗಳಂತ ಕರೀತಾರೆ, ಅಥವಾ ಪಂಥಗಳು, ಮತಗಳು, ಅಥವಾ ಇನ್ಯಾವುದೋ ಹೆಸರಿನಲ್ಲಿ ಆ ಜಾತಿಗಳನ್ನ ಕರ್ಕೊಳ್ತಾ ಹೋಗ್ತಾರೆ. ಸ್ನೇಹಿತರೆ, ನಾನು ಮೊದಲೇ ಹೇಳ್ತಿದ್ದೀನಿ, ನಾನು ಹೇಳ್ತಿರ್ತಕ್ಕಂಥ ಪ್ರತಿಯೊಂದು ಮಾಹಿತಿಯು ಸಹಿತ ಓಪನ್ ಸೋರ್ಸ್ ಅಲ್ಲಿ ಸಿಗುವಂತಹದ್ದೇ. ನೀವು ಸನಾತನ ಹಿಂದೂ ಧರ್ಮದ ಜಾತಿ ವ್ಯವಸ್ಥೆ ಬಗ್ಗೆ ಕೇಳೋದೇ ಬೇಡ, ಯಾಕಂದ್ರೆ ಪ್ರತಿಯೊಬ್ಬರಿಗೂ ಗೊತ್ತೇ ಇದೆ. ಆ ರೀತಿ ಢಾಳ ಢಾಳಾಗಿ ಸನಾತನ ಹಿಂದೂ ಧರ್ಮದ ಜಾತಿ ವ್ಯವಸ್ಥೆ ಇದೆ. ಇನ್ನು ಕ್ರಿಶ್ಚಿಯನ್ ಧರ್ಮವನ್ನ ನೋಡೋದಾದ್ರೆ ಅಲ್ಲಿ ರೋಮನ್ ಕ್ಯಾಥೋಲಿಕರಿದ್ದಾರೆ, ಪ್ರೊಟೆಸ್ಟೆಂಟರಿದ್ದಾರೆ. ಇನ್ನು ನೀವು ಭಾರತದ ವಿಷಯಕ್ಕೆ ಬಂದ್ರೆ ಬ್ರಾಹ್ಮಣ ಕ್ರಿಶ್ಚಿಯನ್ರು, ದಲಿತ್ ಕ್ರಿಶ್ಚಿಯನ್ರು ಅಂತಕ್ಕಂಥ ಹಲವು ಪಂಗಡಗಳು ಭಾರತದಲ್ಲಿವೆ ಅನ್ನೋದು ಬಹಳ ಅಚ್ಚರಿಗೊಳಿಸುವಂತ ವಿಷಯ. ಇನ್ನು ಇಸ್ಲಾಂ ಧರ್ಮದಲ್ಲಿ ನೋಡೋದಾದ್ರೆ ಇಲ್ಲಿ ಸುನ್ನಿಗಳಂತಿದ್ದಾರೆ, ಶಿಯಾಗಳಂತಿದ್ದಾರೆ. ಇವರನ್ನ ಬಿಟ್ಟು ಬರೇಲ್ವಿಗಳು, ವಹಾಬಿಗಳು, ಅಹಮದಿಯರು, ಅಶ್ರಫ್ಗಳು, ಅಜ್ಲ ಅಜ್ಲಫ್ಗಳು, ಪಸ್ಮಂಡ ಮುಸಲ್ಮಾನರು, ಇನ್ನು ಅನೇಕ ರೀತಿಯ ಜಾತಿಗಳು ಸಹಿತ ಮುಸಲ್ಮಾನರಲ್ಲಿದೆ.
ಇನ್ನು ನೀವು ಜೈನ ಧರ್ಮಕ್ಕೆ ಬರೋದಾದ್ರೆ ಜೈನರಲ್ಲಿ ಶ್ವೇತಾಂಬರರಂತಿದ್ದಾರೆ, ದಿಗಂಬರರಂತಿದ್ದಾರೆ. ಇನ್ನು ಬೌದ್ಧ ಧರ್ಮದಲ್ಲಿ ನೋಡೋದಾದ್ರೆ ಅಲ್ಲಿ ಹೀನಾಯಾನ ಅಂತಿದೆ, ಮಹಾಯಾನ ಅಂತಿದೆ. ಹೀಗೆ ಪ್ರತಿಯೊಂದು ಧರ್ಮವೂ ಸಹಿತ ತನ್ನದೇ ಆದಂತಹ ಜಾತಿ ವ್ಯವಸ್ಥೆಯನ್ನ ಹುಟ್ಟಿಸಿಕೊಂಡಿದೆ. ಇಲ್ಲಿ ಒಟ್ಟಾರೆಯಾಗಿ ಹೇಳೋದೇನಂದ್ರೆ ಪ್ರತಿಯೊಬ್ಬರ ಮನೆಯು ದೋಸೆಯೂ ಸಹಿತ ತೂತೆ. ಸ್ನೇಹಿತರೆ, ಇನ್ನು ಮುಖ್ಯ ವಿಷಯಕ್ಕೆ ಬರೋದಾದ್ರೆ ಪಾಕಿಸ್ತಾನದಲ್ಲಿ ಶುಕ್ರವಾರ ಬಂತು ಅಂದ್ರೆ ಒಂದಿಲ್ಲೊಂದು ಮಸೀದಿಯ ಮೇಲೆ ಬಾಂಬ್ ದಾಳಿ ಆಗೇ ಆಗುತ್ತೆ. ಅಷ್ಟೇ ಅಲ್ಲ, ಈ ಬಾಂಬ್ ದಾಳಿಗಳು ನಡೆದೇ ಇರ್ತಕ್ಕಂಥ ಸಮಯದಲ್ಲಿ ಅನೇಕ ಮಸೀದಿಗಳಿಂದ ಹೊರಬರ್ತಿರ್ತಕ್ಕಂಥ ಜನರ ಮೇಲೆ ಗುಂಡಿನ ಸುರಿಮಳೆ ಆಗಿರ್ತಕ್ಕಂಥ ಸುದ್ದಿಗಳನ್ನ ನೀವು ಕೇಳಿಯೇ ಇರ್ತೀರಿ. ಇಂಥ ಅಶಾಂತಿಯಿಂದ ಕೂಡಿರ್ತಕ್ಕಂಥ ದೇಶವನ್ನ ನೀವು ಬೆಂಬಲಿಸ್ತಿದ್ದೀರಾ? ಶಾಂತಿಯಿಂದ ಕೂಡಿರ್ತಕ್ಕಂಥ ಭಾರತವನ್ನ ಬಿಟ್ಟು ಅಶಾಂತಿಯಿಂದ ಕೂಡಿರ್ತಕ್ಕಂಥ ಪಾಕಿಸ್ತಾನಕ್ಕೆ ಜೈಕಾರ ಹಾಕುವುದು ಎಷ್ಟು ಸರಿ? ಸ್ನೇಹಿತರೆ, ಇದನ್ನೆಲ್ಲ ಬಿಡಿ, ಪಾಕಿಸ್ತಾನವನ್ನ ಕೆಲವೊಂದು ಅಂಶಗಳಲ್ಲಿ ಅಳೆದು ತೂಗಿ ನೋಡೋಣ. ಪಾಕಿಸ್ತಾನ ಆರ್ಥಿಕವಾಗಿ ಆದರೂ ಸದ್ಯದ ಪರಿಸ್ಥಿತಿಯಲ್ಲಿ ಸರಿಯಾಗಿದೆಯಾ ಅಥವಾ ಗಟ್ಟಿಮುಟ್ಟಾಗಿದೆಯಾ? ಅದಂತೂ ಕನಸಿನ ಮಾತೇ ಸರಿ. ಯಾಕಂದ್ರೆ ಪಾಕಿಸ್ತಾನ ಪ್ರತಿದಿನ ಒಂದಿಲ್ಲೊಂದು ದೇಶದ ಹತ್ರ ಭಿಕ್ಷೆ ಬೇಡ್ತಾನೆ ಇರುತ್ತೆ. ಒಂದು ಬಾರಿ ಅಮೆರಿಕದ ಹತ್ರ, ಇನ್ನೊಂದು ಬಾರಿ ಸೌದಿ ಹತ್ರ, ಇನ್ನೊಂದು ಬಾರಿ ಚೈನಾದ ಹತ್ರ, ರಷ್ಯಾ, ಕುವೈತ್, ಇಂಗ್ಲೆಂಡ್ ಹೋದ ಹೋದ ದೇಶಗಳಲ್ಲಿ ಭಿಕ್ಷೆ ಬೇಡ್ಕೊಂಡು ಬರುತ್ತೆ. ಇವೆಲ್ಲಕ್ಕಿಂತ ಮುಖ್ಯವಾಗಿ I M F ನ ಹತ್ರ, I M F ನ ಮುಂದೆ ಪ್ರತಿದಿನ ಸಾಲಕ್ಕಾಗಿ ಬೇಡಿಕೆಯನ್ನ ಇಡ್ತಾ ಇರುತ್ತೆ. ಪಾಕಿಸ್ತಾನಕ್ಕೆ ಇಡೀ ಜಗತ್ತಿನಲ್ಲಿ ಅಂತಾರಾಷ್ಟ್ರೀಯ ಭಿಕ್ಷುಕ ಅನ್ನುವಂತ ಒಂದು ಹಣೆಪಟ್ಟಿ ಸಹಿತ ಇದೆ. ಇಂಥ ದೇಶವನ್ನ, ಇಂಥ ಆರ್ಥಿಕವಾಗಿ ದಿವಾಳಿ ಹೊಂದಿರತಕ್ಕಂಥ ದೇಶವನ್ನ ನೀವು ಬೆಂಬಲಿಸುವುದು ಅಥವಾ ಜೈಕಾರ ಹಾಕುವುದು ಎಷ್ಟು ಸರಿ? ಹೋಗ್ಲಿ, ಪಾಕಿಸ್ತಾನದಲ್ಲಿ ಸುರಕ್ಷತೆಯಾದ್ರೂ ಇದೆಯಾ? ಪ್ರತಿದಿನ ಭಯೋತ್ಪಾದಕ ದಾಳಿಗಳು ನಡೀತಾ ಇವೆ. ಈಗಂತೂ ಅವು ಮಿತಿಮೀರಿ ಕಂಟ್ರೋಲ್ ಮಾಡದಂತ ಸ್ಥಿತಿಗೆ ಹೋಗಿವೆ. ಟಿಟಿಪಿಯ ದಾಳಿಗಳು, B L A Baloch liberation ಆರ್ಮಿಯ ದಾಳಿಗಳು. ಮೊದಲು ಶಾಂತವಾಗಿದ್ದಂತಹ ಪಂಜಾಬ್ನಲ್ಲಿ, ಪಾಕಿಸ್ತಾನದ ಪಂಜಾಬ್ನಲ್ಲಿ ಅನೇಕ ದಂಗೆಗಳು ನಡೀತಿವೆ. ಸುರಕ್ಷತೆ ಇಲ್ಲದ ಜಾಗದಲ್ಲಿ ಸುರಕ್ಷತೆಯನ್ನ ಹೇಗೆ ಹುಡುಕ್ತೀರಿ? ನಮ್ಮ ದೇಶದಲ್ಲಿದ್ದುಕೊಂಡು ನಮ್ಮ ಅನ್ನವನ್ನ ತಿನ್ಕೊಂಡು ಅನ್ಯ ದೇಶಕ್ಕೆ ಜೈಕಾರ ಹಾಕ್ತಿರಲ್ಲ, ನಾಚಿಕೆ ಆಗಬೇಕು ನಿಮ್ಮ ಜನ್ಮಕ್ಕೆ. ಇದನ್ನೆಲ್ಲ ಬಿಡಿ, ಆಡಳಿತವಾದ್ರೂ ಸರಿಯಾಗಿ ಇದೆಯಾ? ಒಂದು ಕಣ್ಣಿಗೆ ಸುಣ್ಣ, ಇನ್ನೊಂದು ಕಣ್ಣಿಗೆ ಬೆಣ್ಣೆ ಅನ್ನುವ ರೀತಿಯಲ್ಲಿ ಪಾಕಿಸ್ತಾನ ಪಂಜಾಬ್ನ ಜನ ಸುಖದ ಸುಪ್ಪತ್ತಿಗೆಯೊಳಗೆ ಬೆಳೀತಾ ಇದ್ರೆ ಅಥವಾ ಸುಖದ ಸುಪ್ಪತ್ತಿಗೆಯಲ್ಲಿ ಮೆರಿತಾ ಇದ್ರೆ, ಪಿಒಕೆಯ ಜನ, ಬಲೂಚ್ನ ಜನ, ಖೈಬರ್ ಪಖ್ತೂನ್ಖ್ವಾದ ಜನ ಕಡು ಬಡತನದಲ್ಲಿ ಬದುಕ್ತಿದ್ದಾರೆ. ಯಾಕಂದ್ರೆ ಪಾಕಿಸ್ತಾನದ ಬಹುತೇಕ ಸಂಪತ್ತು ಪಂಜಾಬ್ ಪಾಕಿಸ್ತಾನಕ್ಕೆ ಹೋಗ್ತಿದೆ. ಅಲ್ಲಿನ ರಾಜಕಾರಣಿಗಳು ಬೇರೆ ಬೇರೆ ದೇಶಗಳಲ್ಲಿ ಸಂಪತ್ತನ್ನ ಕೂಡಿರ್ತಿದ್ದಾರೆ. ಪಾಕಿಸ್ತಾನದ ಸೇನೆಯ ಸೇನಾಧಿಕಾರಿಗಳು ಪಾಕಿಸ್ತಾನದ ಸಂಪತ್ತನ್ನ ದೋಚಿ ಬೇರೆ ದೇಶಗಳಿಗೆ ಹೋಗಿ ಸಂಪತ್ತನ್ನ ಕೂಡಿಡ್ತಾ ಇದ್ದಾರೆ. ಇನ್ನೊಂದು ಅಂಶ ಅಂದ್ರೆ, ಪಾಕಿಸ್ತಾನದ ಆಡಳಿತ ಯಾವಾಗಲೂ ಸೇನೆಯ ಅಧೀನದಲ್ಲೇ ಇರುತ್ತೆ. ಇದಂತೂ ಇಡೀ ಜಗತ್ತಿಗೆ ಗೊತ್ತಿರುವಂತ ವಿಚಾರ. ಪಾಕಿಸ್ತಾನದ ಒಳಗಡೆ ಒಂದು ಮಾತಿದೆ, ಪಾಕಿಸ್ತಾನದ ಸೇನೆ ಯಾವುದೇ ಯುದ್ಧವನ್ನ ಗೆದ್ದಿಲ್ಲ, ಯಾವುದೇ ಚುನಾವಣೆಯನ್ನು ಸೋತಿಲ್ಲ ಅನ್ನೋ ಮಾತಿದೆ. ಅದರ ಅರ್ಥ ತಿಳಿದುಕೊಳ್ಳಿ ಸ್ನೇಹಿತರೆ, ಪಾಕಿಸ್ತಾನದ ಸರ್ಕಾರಗಳ ಮೇಲಿನ ಹಿಡಿತ, ಸೇನೆಯ ಹಿಡಿತ ಅದೆಷ್ಟು ಆಳವಾಗಿದೆ ಅಂತ. ಸರ್ಕಾರವೇ ಸೇನೆಯ ಆಡಳಿತದಲ್ಲಿರುವಾಗ ಅಥವಾ ಸೇನೆಯ ಹಿಡಿತದಲ್ಲಿರುವಾಗ ಇಂತಹ ಸರ್ಕಾರಗಳು ಜನರಿಗೆ ಯಾವ ರೀತಿಯ ಭದ್ರತೆಯನ್ನು ಒದಗಿಸ್ತಾರೆ? ಇಂತಹ ಬಿಕಾರಿ ಸ್ಥಾನಗಳಿಗೆ ನಮ್ಮ ದೇಶದ ಕೆಲವು ದುಷ್ಟ ಬುದ್ಧಿಯ ಜನ ಜೈಕಾರ ಹಾಕ್ತಿದ್ದಾರೆ. ಹೋಗ್ಲಿ, ಪಾಕಿಸ್ತಾನಕ್ಕೆ ಜೈಕಾರ ಹಾಕೋರಾದ್ರೂ ಒಂದ್ಸಾರಿ ಮುಂದೆ ಬಂದು ಹೇಳಿರಲ್ಲ, ಪಾಕಿಸ್ತಾನದಲ್ಲಿ ನಮಗೆ ಈ ರೀತಿಯ ಒಂದು ಈ ಒಂದು ಅಂಶ ಸರಿ ಅನಿಸಿದೆ, ಹಾಗಾಗಿ ನಾವು ಪಾಕಿಸ್ತಾನಕ್ಕೆ ಜೈಕಾರ ಹಾಕ್ತಿದ್ದೀವಿ ಅಂತ. ನಿಮ್ಮಂತ ನಾಯಿಗಳಿಗೆ ನಾವು ಸ್ಪಷ್ಟವಾಗಿ ಹೇಳೋದಂದ್ರೆ, ನಾಯಿಗಳಿಗೆ ಹೋಲಿಸ್ತಿದ್ದೀನಿ ಅಂದ್ರೆ ಒಂದರ್ಥದಲ್ಲಿ ನಾಯಿಗಳಿಗೆ ಅವಮಾನ ಮಾಡ್ತಿದ್ದೀನಿ ಅಂತ ನನ್ನ ಭಾವನೆ. ನಾವಿಲ್ಲಿ ಹೇಳೋ ಮಾತೇನಂದ್ರೆ, ನೀವು ಯಾವ ದೇಶದಲ್ಲಿದ್ದೀರೋ ಆ ದೇಶಕ್ಕೆ ಬದ್ಧರಾಗಿರ್ರಿ. ಆ ದೇಶದ ಭದ್ರತೆಗೆ ನಿಮ್ಮಿಂದ ಎಷ್ಟು ಸಹಕಾರ ಆಗುತ್ತೋ ಅಷ್ಟು ಸಹಕಾರಗಳನ್ನ ನೀಡಿ. ನಿಮಗೆ ಈ ಭಾರತದಲ್ಲಿದ್ದಷ್ಟು ಭದ್ರತೆ ಅದೇ ಜೈಕಾರ ಹಾಕುವ ಪಾಕಿಸ್ತಾನದಲ್ಲಿ ನಿಮಗೆ ಸಿಗ್ ಸಿಗೋದಿಲ್ಲ. ಯಾಕಂದ್ರೆ ಪ್ರತಿದಿನ ಜೀವದ ಮೇಲೆ ಆಸೆಯನ್ನ ಇಟ್ಕೊಂಡು ನೀವು ಬದುಕಬೇಕಲ್ಲಿ. ಅಂತಹ ದೇಶಕ್ಕೆ ನೀವು ಜೈಕಾರ ಹಾಕ್ತಿದ್ದೀರಂದ್ರೆ ಇಲ್ಲಿ ನಿಮಗೆ ಸ್ಥಳಾವಕಾಶ ಇಲ್ಲ. ನಿಮ್ಮಂತ ದೇಶದ್ರೋಹಿಗಳು ನಮಗೆ ಬೇಕಾಗಿಲ್ಲ ಸ್ನೇಹಿತರೆ. ಇಂತಹ ಜೈಕಾರಗಳು ಬಂದಾಗ ಆಯಾ ಸಮಾಜದ ವಿದ್ಯಾವಂತರೆನಿಸ್ಕೊಂಡವರು ಮುಂದೆ ಬಂದು ಇದನ್ನ ಖಂಡಿಸಬೇಕು. ಇಂತಹ ಅವಿವೇಕಿಗಳಿಗೆ ಪಾಠ ಹೇಳಬೇಕು. ಭಾರತ ಅಂದ್ರೇನು, ಭಾರತದಲ್ಲಿರ್ತಕ್ಕಂಥ ಭದ್ರತೆ, ನಮಗೆ ಇರುವಂತಹ ಭದ್ರತೆ ಏನು ಅನ್ನೋದನ್ನ ಅವರಿಗೆ ತಿಳಿಸ್ಕೊಡ್ಬೇಕು. ಇದಕ್ಕಿಂತಲೂ ಮುಖ್ಯವಾಗಿ ಇಂತಹ ವಿಚಾರಗಳಲ್ಲಿ ಅಥವಾ ಇಂತಹ ವಿಷಯಗಳಲ್ಲಿ ಭಾರತದ ಹಲವು ಕಾನೂನುಗಳು ವೀಕ್ ಆಗಿವೆಯೇನೋ ಅನಿಸ್ತಾ ಇದೆ. ಯಾಕೆ ಈ ಮಾತುಗಳನ್ನ ಹೇಳ್ತಿದ್ದೀನಿ ಅಂದ್ರೆ, ಕಾನೂನುಗಳು ಯಾವಾಗ ಗಟ್ಟಿಯಾಗಿರ್ತವೆಯೋ ಅವಾಗಲೇ ಜನ ಹೆದರೋದು. ಸರ್ಕಾರಗಳು ಇಂತಹ ವ್ಯಕ್ತಿಗಳನ್ನ ಬಂಧಿಸಿ ಜೈಲಿಗೆ ಅಟ್ಟಬೇಕು. ಕೇವಲ ಜೈಲಿಗೆ ಅಟ್ಟಿ ಅವರಿಗೆ ಬಿರಿಯಾನಿ, ಗುಂಡು ತುಂಡುಗಳನ್ನ ಕೊಟ್ಟು ಸಾಕಿ ಸಲಹೋದಲ್ಲ, ಅವರಿಗೆ ಅತ್ಯಂತ ಕಠಿಣವಾದ ರೀತಿಯಲ್ಲಿ ಶಿಕ್ಷೆಗಳನ್ನ ನೀಡಬೇಕು. ಭಾರತ ಅಂದ್ರೇನು, ಪಾಕಿಸ್ತಾನ ಅಂದ್ರೇನು, ಅವುಗಳ ನಡುವಣ ವ್ಯತ್ಯಾಸ ಏನಿದೆ ಅಂತ ಅವ್ರಿಗೆ ಗೊತ್ತಾಗಬೇಕು. ಅವರಿಗೆ ಕೊಡುವಂತ ಆಹಾರ ಪಾನೀಯಗಳನ್ನ ಬಂದ್ ಮಾಡಬೇಕು. ಅನ್ನ ನೀರು ಇಲ್ಲದೆ ಅವರು ನರಳಬೇಕು. ಪಾಕಿಸ್ತಾನ ಅಂದ್ರೇನು, ಭಾರತ ಅಂದ್ರೇನು ಅನ್ನೋದು ಅವ್ರಿಗೆ ಅರಿವಾಗಬೇಕು. ಆ ರೀತಿಯಲ್ಲಿ ಇಂತಹ ಬೇರೆ ದೇಶಗಳಿಗೆ ಜೈಕಾರ ಹಾಕುವಂತ ವ್ಯಕ್ತಿಗಳನ್ನ ನಡೆಸ್ಕೊಳ್ಬೇಕು. ಆ ರೀತಿಯಲ್ಲಿ ಕಠಿಣವಾದ ಕಾನೂನುಗಳನ್ನ ತರಬೇಕು. ಯಾಕಪ್ಪ ನಾನು ಪಾಕಿಸ್ತಾನಕ್ಕೆ ಜೈಕಾರ ಹಾಕಿದೆ ಅಂತ ಅವರು ಪ್ರತಿ ದಿನ ಜೈಲಲ್ಲಿರ್ತಕ್ಕಂತ ಪ್ರತಿ ಕ್ಷಣವೂ ಸಹಿತ ಅವರ ತಲೆಯಲ್ಲಿ ಅದೇ ಓಡ್ತಿರ್ಬೇಕು.
ಆ ರೀತಿಯ ಶಿಕ್ಷೆ ಇಂತಹ ನಾಲಾಯಕಗಳಿಗೆ ಆಗ್ಬೇಕು. ಯಾಕೆ ಈ ಮಾತುಗಳನ್ನ ಹೇಳ್ತಿದ್ದೀನಿ ಅಂದ್ರೆ, ಯಾವುದೋ ಒಂದು ಪ್ರತಿಭಟನೆಯಲ್ಲಿ ಪಾಕಿಸ್ತಾನಕ್ಕೆ ಜೈಕಾರ ಹಾಕಿದ್ರು ಅಂದ್ರೆ ಸಾವಿರಾರು ಯೋಧರ ಬಲಿದಾನಗಳು ಕಣ್ಣು ಮುಂದೆ ಬಂದು ಹೋಗ್ತವೆ. ಆ ಯೋಧರನ್ನ ಕಳೆದುಕೊಂಡಿರ್ತಕ್ಕಂಥ ಕುಟುಂಬಗಳು ಕಣ್ಣು ಮುಂದೆ ಬಂದು ಹೋಗ್ತವೆ. ಅವರು ತಮ್ಮನ್ನ ಈ ದೇಶಕ್ಕೆ ಬಲಿದಾನಗೈದ ಘಟನೆಗಳನ್ನ ಕೇಳ್ತಾ ಇದ್ರೆ ಒಂದು ಬಾರಿ ನಮ್ಮ ಉಸಿರು ಕಟ್ಟದಾಗುತ್ತೆ. ಈ ಯೋಧರು ತಮ್ಮ ತಂದೆ, ತಾಯಿ, ಹೆಂಡತಿ, ಮಕ್ಕಳು, ಊರು, ಸ್ನೇಹಿತರು, ತನ್ನೆಲ್ಲ ಸರ್ವಸ್ವವನ್ನು ಬಿಟ್ಟು ದೇಶದ ಗಡಿಗಳನ್ನ ಕಾಯಲಿಕ್ಕೆ ಹೋಗಿರ್ತಾರೆ. ನಾವು ನಮ್ಮ ನಮ್ಮ ಊರುಗಳಲ್ಲಿ ಆರಾಮಾಗಿದ್ದೀವಿ ಅಂದ್ರೆ ಅದಕ್ಕೆ ನಮ್ಮ ದೇಶದ ಯೋಧರು ಕಾರಣ. ನಾವು ನಮ್ಮ ನಮ್ಮ ಊರುಗಳಲ್ಲಿ ಹಬ್ಬ ಹರಿದಿನಗಳನ್ನ, ಜಾತ್ರೆಗಳನ್ನ ಆಚರಿಸ್ಕೊಳ್ತಿದ್ದೀವಿ ಅಂದ್ರೆ ದೇಶದ ಗಡಿಗಳಲ್ಲಿ ನಮ್ಮ ಯೋಧರ ರಕ್ಷಣೆ ಇದೆ. ಆ ಯೋಧರು ನಮ್ಮನ್ನ ಕಾವಲು ಕಾಯ್ತಿದ್ದಾರೆ. ಹಾಗಾಗಿ ನಮ್ಮ ಹಬ್ಬ ಹರಿದಿನಗಳು ನಿರಂತರವಾಗಿ ನಡೀತಾ ಇವೆ. ನಾವು ರಾತ್ರಿಯ ಸಮಯದಲ್ಲಿ ನಿಶ್ಚಿಂತತೆಯಿಂದ ನಿದ್ದೆ ಮಾಡ್ತಿದ್ದೀವಿ ಅಂದ್ರೆ ದೇಶದ ಗಡಿಗಳಲ್ಲಿ ದೇಶದ ಯೋಧ ನಿದ್ದೆಗಟ್ಟು ನಮ್ಮ ರಕ್ಷಣೆಯನ್ನ ಮಾಡ್ತಿದ್ದಾನೆ. ಸ್ನೇಹಿತರೆ, ಇನ್ನೂ ಮುಂದುವರೆದು ಹೇಳೋದಾದ್ರೆ ನಾವಿಲ್ಲಿ ಆರಾಮಾಗಿದ್ದೀವಿ. ಯಾಕಂದ್ರೆ ಸಾವಿರಾರು ಅಡಿಗಳಷ್ಟು ಎತ್ತರದಲ್ಲಿರೋ ಪರ್ವತದ ಮೇಲೆ ಅಚಲವಾಗಿ ನಿಂತು ದೇಶದ ಯೋಧರು ನಮಗೆ ರಕ್ಷಣೆಯನ್ನು ಕೊಡ್ತಿದ್ದಾರೆ. ನಾವಿಲ್ಲಿ ಆರಾಮಾಗಿದ್ದೀವಿ ಯಾಕಂದ್ರೆ ಮೈನಸ್ ನಲವತ್ತು ಡಿಗ್ರಿ, ಮೈನಸ್ ಐವತ್ತು ಡಿಗ್ರಿಗಳಷ್ಟು ವಾತಾವರಣ ವಾತಾವರಣದಲ್ಲಿ ಅಥವಾ ಮೈ ಕೊರೆಯುವ ಚಳಿಯಲ್ಲಿ ಅಚಲವಾಗಿ ನಿಂತು ನಮ್ಮ ದೇಶದ ಯೋಧರು ನಮಗೆ ರಕ್ಷಣೆಯನ್ನು ಕೊಡ್ತಿದ್ದಾರೆ. ನಾವಿಲ್ಲಿ ಇಷ್ಟು ಆರಾಮಾಗಿದ್ದೀವಿ ಯಾಕಂದ್ರೆ ಯಾವ ಸಮಯದಲ್ಲಿ ಯಾವ ಅಲೆ ಬಂದು ಅಪ್ಪಳಿಸುತ್ತೋ, ಯಾವ ಸಮಯದಲ್ಲಿ ಯಾವ ಸುನಾಮಿ ಬಂದು ಅಪ್ಪಳಿಸುತ್ತೋ ಗೊತ್ತಿಲ್ಲ. ಆದರೂ ಅವುಗಳನ್ನ ಲೆಕ್ಕಿಸದೆ ಸಮುದ್ರದ ಆಳದಲ್ಲಿ, ಸಮುದ್ರದ ಮಧ್ಯದಲ್ಲಿ ನಿಂತ್ಕೊಂಡು ನಮ್ಮ ದೇಶದ ಯೋಧರು ನಮಗೆ ಕಾವಲನ್ನ ಅಥವಾ ನಮ್ಮನ್ನ ಕಾಯ್ತಿದ್ದಾರೆ. ನಾವಿಲ್ಲಿ ಇಷ್ಟೊಂದು ಆರಾಮಾಗಿದ್ದೀವಿ ಯಾಕಂದ್ರೆ ನಮ್ಮ ದೇಶದ ಯೋಧರು ತಮ್ಮ ಜೀವದ ಹಂಗನ್ನ ತೊರೆದು ಆಗಸದೆತ್ತರಕ್ಕೆ ಹಾರಿ ಶತ್ರುವಿನ ಯಾವುದೇ ಮಿಸೈಲ್ ಸಹಿತ ನಮ್ಮ ದೇಶದಕ್ಕೆ, ನಮ್ಮ ನೆಲಕ್ಕೆ ಅಪ್ಪಳಿಸದಂತೆ ಅವುಗಳನ್ನ ಆಕಾಶದಲ್ಲೇ ಹೊಡೆದುರುಳಿಸ್ತಿದ್ದಾರೆ. ಹಾಗಾಗಿ ನಾವು ಈ ದೇಶದಲ್ಲಿ ಆರಾಮಾಗಿದ್ದೀವಿ. ಸ್ನೇಹಿತರೆ, ನಾವಿಲ್ಲಿ ಇಷ್ಟೊಂದು ಆರಾಮಾಗಿದ್ದೀವಿ ಯಾಕಂದ್ರೆ ನಮ್ಮ ದೇಶದ ಯೋಧರು ತನ್ನ ಯೌವನವನ್ನ ಈ ದೇಶಕ್ಕಾಗಿ ಮುಡಿಪಿಟ್ಟಿದ್ದಾರೆ. ತಮ್ಮ ಜೀವನದ ಕ್ಷಣ ಕ್ಷಣವನ್ನ ಈ ದೇಶದ ಕಾವಲಿಗಾಗಿ, ಈ ದೇಶದ ರಕ್ಷಣೆಗಾಗಿ ಮುಡಿಪಿಟ್ಟಿದ್ದಾರೆ.
ಈ ಪಾಕಿಸ್ತಾನಕ್ಕೆ ಜೈಕಾರ ಹಾಕುವವರು ಎದುರಿಗೆ ಬಂದಾಗ ಈ ಎಲ್ಲ ಸಂಗತಿಗಳು ಒಟ್ಟಿಗೆ ಬಂದು ಅಪ್ಪಳಿಸಿದಂತೆ ಆಗುತ್ತೆ. ಈ ಅವಿವೇಕಿಗಳು, ಈ ನಾಲಾಯಕ್ಗಳು ವಾಕ್ ಸ್ವಾತಂತ್ರ್ಯದ ಹೆಸರಿನಲ್ಲಿ ಬಾಯಿಗೆ ಬಂದಂತೆ ಒದರುತ್ತಿದ್ದಾರೆ. ಯಾಕಂದ್ರೆ ಇವರಿಗೂ ಸಹಿತ, ಇಂತಹ ನಾಯಿಗಳಿಗೂ ಸಹಿತ ನನ್ನ ದೇಶದ ಯೋಧರ ರಕ್ಷಣೆ ಇದೆ. ಹಾಗಾಗಿ ಇವರು ಇಷ್ಟೊಂದು ಮಾತುಗಳನ್ನ ಆಡ್ತಿದ್ದಾರೆ. ಒಂದು ಬಾರಿ ಈ ವ್ಯಕ್ತಿಗಳೇನಿದ್ದಾರೆ, ಒಂದು ಬಾರಿ ನಮ್ಮ ದೇಶದ ಯೋಧರ ಕೈಯಲ್ಲಿ ಸಿಗಲಿ, ಆ ಯೋಧ ಭಾರತ ಅಂದ್ರೇನು, ಭಾರತದ ರಕ್ಷಣೆ ಎಷ್ಟು ಮಹತ್ವ ಅನ್ನೋದನ್ನ ಇಂತಹ ನಾಲಾಯಕ್ಗಳಿಗೆ ಹೇಳ್ತಾನೆ. ಇಷ್ಟೇ ಅಲ್ಲ ಸ್ನೇಹಿತರೆ, ಇಂತಹ ವ್ಯಕ್ತಿಗಳನ್ನ, ಇಂತಹ ಬೇರೆ ಬಿಕಾರಿ ಸ್ಥಾನಗಳಿಗೆ ಜೈಕಾರ ಹಾಕುವಂತ ವ್ಯಕ್ತಿಗಳನ್ನ ಉಳಿಸಿಕೊಳ್ಳೋಕೆ ಅಂತಾನೆ ಹಲವಾರು ರಾಜಕಾರಣಿಗಳು, ಹಲವು ಸಂಘಟನೆಗಳು ಸಂಘಟನೆಗಳು ಕಾನೂನು ಸಮರಕ್ಕೆ, ಕಾನೂನು ಹೋರಾಟಗಳಿಗೂ ಸಹ ಸಿದ್ಧವಾಗಿ ನಿಂತಿವೆ ಅನ್ನೋದು ಬಹಳ ಗಂಭೀರವಾದಂತಹ ವಿಚಾರ. ಈ ರೀತಿಯ ಘಟನೆಗಳು ನಡೆದಾಗ ಸರ್ಕಾರಗಳು, ಅದು ಯಾವುದೇ ಸರ್ಕಾರವೇ ಇರಲಿ, ಸರ್ಕಾರಗಳು ಕಾನೂನುಗಳು ಕಠಿಣ ರೀತಿಯಲ್ಲಿ ವರ್ತಿಸಬೇಕು, ಕಠಿಣ ರೀತಿಯಲ್ಲಿ ಕಾರ್ಯನಿರ್ವಹಿಸಬೇಕು. ಇಂತಹವರನ್ನ ಬೆಂಬಲಿಸುವ ಯಾವುದೇ ನಾಯಕನೇ ಆಗಿರ್ಲಿ, ಯಾವುದೇ ರಾಜಕಾರಣಿಯೇ ಆಗಿರ್ಲಿ, ಆತನನ್ನ ಒದ್ದು ಜೈಲಿಗೆ ಹಾಕಬೇಕು. ಯಾವುದೇ ಸಂಘಟನೆಗಳು ಬೆಂಬಲಿಸ್ತಿರ್ಲಿ, ಆ ಸಂಘಟನೆಗಳನ್ನ ಬ್ಯಾನ್ ಮಾಡಿ ದೇಶದಿಂದ ಕಿತ್ತೊಗಿಬೇಕು. ಭಾರತದಲ್ಲಿದ್ದುಕೊಂಡು ಭಾರತದ ಅನ್ನವನ್ನ ತಿನ್ಕೊಂಡು ಭಾರತದ ರಕ್ಷಣೆಯನ್ನ ಪಡೆದುಕೊಂಡು ಭಾರತಕ್ಕೆ ಅವಮಾನ ಮಾಡೋರನ್ನ ಭಾರತ ದೇಶದ ಜನ, ಅದರಲ್ಲೂ ಮುಖ್ಯವಾಗಿ ನಮ್ಮ ಯೋಧರು ಯಾವತ್ತಿಗೂ ಸಹಿಸೋಲ್ಲ ಅನ್ನೋದನ್ನ ನೀವು ಗಮನದಲ್ಲಿಟ್ಕೊಳ್ಳಿ. ಇದು ಸ್ನೇಹಿತರೆ ಇವತ್ತಿನ ವಿಡಿಯೋ. ನಿಮಗೇನು ಅನ್ನಿಸ್ತು ಅನ್ನೋದನ್ನ ಕಾಮೆಂಟ್ ಮಾಡಿ. ಈ ರೀತಿ ಭಾರತಕ್ಕೆ ಅವಮಾನ ಮಾಡೋರನ್ನ ಅಥವಾ ಬಿಕಾರಿ ಸ್ಥಾನಕ್ಕೆ, ಬಿಕಾರಿ ಪಾಕಿಸ್ತಾನಕ್ಕೆ ಜೈಕಾರ ಹಾಕೋರನ್ನ ಯಾವ ರೀತಿ ಟ್ರೀಟ್ ಮಾಡಬೇಕು ಅನ್ನೋದನ್ನ ನೀವು ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ಸ್ನೇಹಿತರೆ, ಈ ವಿಡಿಯೋನ ಆದಷ್ಟು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ನ ಒತ್ತಿ. ಇದರಿಂದ ನಾವು ಹಾಕೋ ಪ್ರತಿಯೊಂದು ವಿಡಿಯೋ ಸಹಿತ ನಿಮಗೆ ಬಂದು ತಲುಪುತ್ತೆ. ಸ್ನೇಹಿತರೆ, ಮತ್ತೊಂದು ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಷಯದೊಂದಿಗೆ ನಾನು ನಿಮ್ಗೆ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.